ವೀಕ್ಷಕರೇ, ನಾನು Tippu Nadaf ನಿಮ್ಮ ಮುಂದ್ಗಡೆ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಮೋಟಿವೇಶನ್ ಕಥೆಯನ್ನು ಮತ್ತೊಂದು ತೆಗೆದುಕೊಂಡು ಬಂದಿದ್ದೇನೆ. ಹಾಗಾದರೆ ಬನ್ನಿ ಕಥೆಯನ್ನ ಹಾಗಾದರೆ ಬನ್ನಿ ಕಥೆಯನ್ನ ಪ್ರಾರಂಭಿಸೋಣ. ಒಬ್ಬ ಹುಡುಗ, ಅವನಿಗೆ ಕರಾಟೆ ಚಾಂಪಿಯನ್ ಆಗಬೇಕು ಅಂತ ಬಹಳ ಆಸೆ ಇತ್ತು ಅವನಿಗೆ. ಹಾಗಾದರೆ ಕರಾಟೆ ಚಾಂಪಿಯನ್ ಆಗಬೇಕಾದ್ರೆ ಸೀದಾ ಅವನು ಕರಾಟೆ ಸ್ಕೂಲ್ಗೆ ಅವನ ಗುರುಗಳ ಹತ್ರ ಹೋಗ್ತಾನೆ. ಹಾಗಾದ್ರೆ ಗುರುಗಳು ಹೇಳ್ತಾನೆ, ಗುರುಗಳೇ ನನಗೆ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಆಸೆ ಇದೆ, ನಾನೊಬ್ಬ ದೊಡ್ಡ ಕರಾಟೆ ಚಾಂಪಿಯನ್ ಆಗಬೇಕು ಅಂತಕ್ಕಂಥದ್ದು. ಹಾಗಾದ್ರೆ ಗುರುಗಳು ಅವನಲ್ಲಿರ್ತಕ್ಕಂಥ ಛಲವನ್ನ, ಅವನಲ್ಲಿರ್ತಕ್ಕಂಥ ಧೈರ್ಯವನ್ನ ಮೆಚ್ಚಿ ಹೇಳ್ತಾರೆ, ಎಸ್, ನೀನು ನನ್ನ ಮೇಲೆ ಭರವಸೆಯನ್ನ ಇಡು, ನಾನು ನಿನಗೆ ಒಂದಿಲ್ಲ ಒಂದು ದಿನ ಕರಾಟೆ ಚಾಂಪಿಯನ್ನ ಮಾಡಿ ಮಾಡ್ತೀನಿ ಅಂತಕ್ಕಂಥದ್ದು. ಹಾಗಾದ್ರೆ ಶ್ರಮಪಟ್ಟು ಲಕ್ಷ್ಯವನ್ನ ವಹಿಸಿ ಆ ಹುಡುಗ ಕರಾಟೆಯನ್ನ ಡೈಲಿ ಏನಪ್ಪ ಅಂದ್ರೆ ಕಲಿಯಕ್ಕೆ ಹೋಗ್ತಾ ಇದ್ದ. ಹಾಗೋ ಹೀಗೋ ಕೆಲವು ವರ್ಷಗಳವರೆಗೆ, ಹಾಗೋ ಹೀಗೋ ಕೆಲವಷ್ಟು ತಿಂಗಳುಗಳು ಉರುಳಿದವು. ಬಹಳ ಅದ್ಭುತವಾಗಿರ್ತಕ್ಕಂಥ ಕರಾಟೆಯನ್ನ ಕಲಿತಾ ಇದ್ದ. ತಂದೆ ತಾಯಿ ಮತ್ತು ಆ ಹುಡುಗ ಟೂರಿಗೆ ಹೋಗ್ತಾ ಇದ್ರು. ಆ ಟೂರಿಗೆ ಹೋಗುವಾಗ ವಿಧಿವಶ ಏನಾಯ್ತೋ ಗೊತ್ತಿಲ್ಲ, ಅವರಿಗೆ ಕಾರ್ ಆಕ್ಸಿಡೆಂಟ್ ಆಗುತ್ತೆ. ಹಾಗಾದ್ರೆ ಅವ್ರಿಗೆ ಕಾರ್ ಆಕ್ಸಿಡೆಂಟ್ ಆದಾಗ ಇನ್ನೇನು ಆಕಾಶವೇ ಕಳಚಿ ಬಿದ್ದ ಹಾಗೆ ಆಗುತ್ತದೆ. ನೋಡ್ತಾನೆ ಆ ಹುಡುಗ, ಪ್ರಜ್ಞೆ ತಪ್ಪಿತ್ತು. ಅವನ ಒಂದು ಎಡಗೈ ಏನಿದೆಯಲ್ಲ, ಆ ಎಡಗೈ ಸಂಪೂರ್ಣವಾಗಿ ಆಕ್ಸಿಡೆಂಟಲ್ಲಿ ಕಟ್ಟಾಗಿದೆ. ಅಯ್ಯೋ ದೇವರೇ, ನನ್ನ ಕನಸೇನಾಯಿತು? ಗೋಳೋ ಅಂತ ಅಳಕ್ಕೆ ಪ್ರಾರಂಭ ಮಾಡ್ತಾನೆ. ನಾನು ಕರಾಟೆ ಚಾಂಪಿಯನ್ ಆಗಬೇಕು ಅಂತೇಳಿ ಬಯಸಿದ್ದೆ, ಆದರೆ ನನ್ನ ಲೆಫ್ಟ್ ಹ್ಯಾಂಡ್ ಏನಪ್ಪ ಅಂದ್ರೆ ಕಟ್ಟಾಗಿದೆ. ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಹಾಸ್ಪಿಟಲ್ಗೆ ಆ ಟೀಚರ್ ಅವನಿಗೆ ಮಾತಾಡಕ್ಕೆ ಅಂತ ಬರ್ತಾರೆ. ಎದ್ಕೊಂಡಿರ್ತಾನೆ, ನಮಸ್ಕಾರ ಗುರುಗಳೇ. ಗು ಅಳಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡಿ ಗುರುಗಳೇ, ನಾನು ಏನಾಗಬೇಕು ಅಂತ ಬಯಸ್ತಾ ಇದ್ದೆ, ಆದರೆ ಇಲ್ಲಿ ಏನಾಗಿದೆ ನನ್ನ ಜೊತೆ? ಅವಾಗ ಗುರುಗಳು ಹೇಳ್ತಾರೆ, ಅಳಬೇಡ ಮಗು, ನೀನು ನಿಜವಾಗಲೂ ಕೂಡ ಏನಪ್ಪ ಅಂದ್ರೆ ಕರಾಟೆ ಚಾಂಪಿಯನ್ ಆಗೇ ಆಗ್ತೀಯ ಅಂತಕ್ಕಂಥದ್ದು. ಗುರುಗಳು ಆವಾಗ ಹುಡುಗ ಹೇಳ್ತಾನೆ, ಏನ್ರಿ ಗುರುಗಳೇ, ನನಗೆ ಸಮಾಧಾನ ಹೇಳೋದು ಬಿಟ್ಟು ನನಗೆ ನನ್ನ ಮೇಲೆ ಮತ್ತಿಷ್ಟು ಅದ್ರ ಮೇಲೆ ತುಪ್ಪ ಸುರಿತಾ ಇದ್ದೀರಾ, ನನಗೆ ಈ ನೋವಾಗಿದೆ, ಆದರೆ ನನಗೆ ನಿಮಗೂ ಕೂಡ ಗೊತ್ತು ನನ್ನ ಲೆಫ್ಟ್ ಹ್ಯಾಂಡ್ ಏನಪ್ಪ ಅಂದರೆ ಕಟ್ಟಾಗಿದೆ, ಮತ್ತೆ ಹೇಳ್ತಾ ಇದ್ದೀರಾ ಕರಾಟೆ ಚಾಂಪಿಯನ್ ಆಗ್ತೀನಿ ಅಂತೇಳಿ. ಯಾಕೆ ಗುರುಗಳೇ ಕಾಮಿಡಿ ಮಾಡ್ತಾ ಇದ್ದೀರಾ? ಅವಾಗ ಗುರುಗಳು ಹೇಳ್ತಾರೆ, ಇಲ್ಲ, ನೀನು ನಿಜವಾಗಲೂ ಹಾಗೇ ಆಗ್ತೀಯ, ಆ ಮಾಡ್ತಕ್ಕಂಥ ಜವಾಬ್ದಾರಿ ನನ್ನದು.
ನೀನು ಕೆಲವೊಂದಿಷ್ಟು ದಿನ ರೆಸ್ಟನ್ನು ತೆಗೆದುಕೊಂಡು ಮತ್ತೆ ನೀನು ಕ್ಲಾಸಿಗೆ ಬಾ, ನಾನು ನಿನಗೆ ಮತ್ತೆ ತರಬೇತಿಯನ್ನು ಕೊಡ್ತೀನಿ. ಮತ್ತೆ ಏನೋ ಒಂದು ಆಸೆ ಆ ಮಗುವಿನಲ್ಲಿ ಚಿಗುರ್ತು. ಅವಾಗ ಕೆಲವು ತಿಂಗಳವರೆಗೆ ರೆಸ್ಟನ್ನು ಮಾಡಿ ಮತ್ತೆ ಸೀದಾ ಹೋಗಿದ್ದವನು ಕ್ಲಾಸಿಗೆ. ಹಾಗಾದ್ರೆ ಕ್ಲಾಸಿಗೆ ಹೋದ ತಕ್ಷಣ ಇಷ್ಟು ದಿನ ಅವನು ಕಲ್ತಿದ್ದು ಕೆಲವೊಂದಿಷ್ಟು ಆ ಪೇಚ್ಗಳನ್ನು, ಕೆಲವೊಂದಿಷ್ಟು ಆ ಒಂದು ಸ್ಟಂಟ್ಗಳನ್ನು ಬೇರೆ ಇದ್ದು, ಆದರೆ ಗುರುಗಳು ಅವನಲ್ಲಿ ಅವನನ್ನು ಗಮನದಲ್ಲಿ ಇಟ್ಟುಕೊಂಡು, ಅವನ ಕೈಯನ್ನು ಗಮನದಲ್ಲಿ ಇಟ್ಟುಕೊಂಡು ಅವನಿಗೆ ಬೇರೆ ಸ್ಟಂಟ್ಗಳನ್ನು, ಬೇರೆ ಪೇಚ್ಗಳನ್ನು ಕಲಿಸ್ತಾರೆ. ಹಾಗಾದರೆ ಅವನು ಕೂಡ ಏನಪ್ಪ ಅಂದರೆ ಬಹಳ ಅದ್ಭುತವಾಗಿರ್ತಕ್ಕಂಥ, ಬಹಳ ಅದ್ಭುತವಾಗಿ ಕಲಿತಾನೆ. ಕೊನೆಗೆ ಒಂದು ಮ್ಯಾಚ್ ಇರುತ್ತೆ. ಆ ಮ್ಯಾಚ್ದಲ್ಲಿ ಗೆದ್ಬಿಟ್ರೆ ಸಾಕು, ಎಲ್ಲರೂ ಏನಪ್ಪ ಅಂದರೆ ಅದೊಂದು ರಾಜ್ಯ ಮಟ್ಟದ ಸ್ಪರ್ಧೆ ಇರ್ತದೆ. ಹಾಗಾದರೆ ಜಿಲ್ಲಾ ಲೆವೆಲ್, ತಾಲೂಕಾ ಲೆವೆಲ್ ಎಲ್ಲವನ್ನು ಗೆದ್ಬಿಟ್ಟಿದ್ದ. ಎಲ್ಲಯೋ ಹೈಲೈಟ್ಸ್ ಆಗಿತ್ತು. ಒಂದು ಕೈ ಇಲ್ಲದವನು ಇಷ್ಟು ಎತ್ತರಕ್ಕೆ ಬೆಳೆದಿದ್ದು ಹೇಗೆ? ಎಲ್ಲ ಕಡೆ ಇವರದೇ ಪೋಸ್ಟರ್, ಫೈನಲ್ ಮ್ಯಾಚ್ ಇದೆ. ಇವನಿಗೆ ಉತ್ಸಾಹದ ಜೊತೆಗೆ ಗಾಬರಿ ಕೂಡ ಆಗ್ತಾ ಇದ್ದಾನೆ. ಯಾಕೆ ಗೊತ್ತಾ? ಫೈನಲ್ ಅಲ್ಲಿ ಅಂತಿಂತವ್ರು ಬಂದಿರಲ್ಲ, ಅವನು ಕೂಡ ಏನಪ್ಪಾ ಅಂದ್ರೆ ಸ್ಟೇಟ್ ಚಾಂಪಿಯನ್ ಇರ್ತಾನೆ, ಇವನು ಕೂಡ ಏನಪ್ಪಾ ಅಂದ್ರೆ ಸ್ಟೇಟ್ ಚಾಂಪಿಯನ್. ಹಾಗಾದ್ರೆ ಗುರುಗಳು ಒಂದು ಮಾತ್ರ ಸ್ಟೆಪ್ಪನ್ನ ಹೇಳ್ಕೊಟ್ಟಿದ್ರು, ಒಂದು ಪೇಚನ್ನ ಮಾತ್ರ ಹೇಳ್ಕೊಟ್ಟಿದ್ರು, ಅದು ಅದು ಮಾತ್ರ ಅವನಿಗೆ ಗೊತ್ತಿತ್ತು. ಮ್ಯಾಚ್ ಪ್ರಾರಂಭ ಆಗ್ತದೆ. ವೀಕ್ಷಕರೇ, ನಿಮ್ಮ ಕಣ್ ಮುಂದೆ ಬರ್ಬೋದು, ಹಲವಾರು ಜನ ಪ್ರೇಕ್ಷಕರಿದ್ದಾರೆ. ಈ ಕಡೆ ಒಬ್ಬ ಕರಾಟೆ ಚಾಂಪಿಯನ್ ಇದ್ದಾನೆ, ಇನ್ನೊಬ್ಬ ಈ ಕಡೆ ಕರಾಟೆ ಚಾಂಪಿಯನ್ ಇದ್ದಾನೆ. ಆದರೆ ಈ ಕಡೆ ಇದ್ದವನಿಗೆ ಒಂದು ಕೈ ಇಲ್ಲ, ಈ ಕಡೆ ಇದ್ದವನಿಗೆ ಒಂದು ಕೈ ಇಲ್ಲ. ಹಾಗಾದ್ರೆ ಗುರುಗಳು ಕಲಿಸಿದ್ದು ಒಂದೇ ಒಂದು ಪೇಜ್, ಬಹಳ ಅದ್ಭುತವಾಗಿರ್ತಕ್ಕಂಥ ಸ್ಟಂಟ್. ನೋಡ್ ನೋಡುವುದರಲ್ಲೇ ಆ ಹುಡುಗ ಆ ಚಾಂಪಿಯನ್ನ ಸೋಲಿಸ್ಬಿಡ್ತಾನೆ, ನೆಲಕ್ಕೆ ಉರುಳಿಸ್ಬಿಡ್ತಾನೆ. ಹುಡುಗ ಗಾಬರಿ ಆಗ್ತಾನೆ, ಅಯ್ಯೋ ಏನೈತಿದು, ಇದೇನ್ ಕಮಾಲ್ ಐತಲ್ಲ, ಜಾದು ಆಯ್ತಲ್ಲ, ಏನೈತಿದು? ಮ್ಯಾಚನ್ನ ಗೆದ್ಬಿಟ್ರು, ಜನ ಚೀರಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ. ಒಂದು ಕೈ ಇಲ್ಲದ ಹುಡುಗ ಚಾಂಪಿಯನ್ ಆಗ್ಬಿಟ್ಟ. ಓಡ್ಕೊಂತ ಹೋಗ್ತಾನೆ ಗುರುಗಳ ಕಡೆ. ಗುರುಗಳೇ, ಏನಿದೆ ಅದ್ಭುತವಾಗಿರ್ತಕ್ಕಂಥ ಪೇಚಿದು, ಹೇಗೆ ಸಾಧ್ಯ ಐತಿದೆಲ್ಲ? ಅವಾಗ ಗುರುಗಳು ಅವನಿಗೆ ತಿಳಿಸಿ ಹೇಳ್ತಾರೆ, ಗಮನವಿರಲಿ ವೀಕ್ಷಕರೇ. ಏನಂತ ಹೇಳ್ತಾರೆ ಗೊತ್ತಾ?
ಮ- ಮೊದಲು ನಿನ್ನಲ್ಲಿ ಕಲಿತಕ್ಕಂಥ ಛಲ ಇತ್ತು, ಜೊತೆಗೆ ನೀ ನನ್ನ ಮೇಲೆ ಭರವಸೆ ಇಟ್ಟಿದ್ದೆ, ನನ್ನ ಗುರುಗಳು ಕರೆಕ್ಟಾಗಿ ಕಲಿಸ್ತಾರೆ, ಸರಿಯಾಗಿ ಕಲಿಸ್ತಾರೆ ಅಂತಕ್ಕಂಥದ್ದು. ಇನ್ನೊಂದು ಏನು ಗೊತ್ತಾ, ನಿನ್ನಲ್ಲಿ ಒಂದೇನಪ್ಪ ಅಂದ್ರೆ ಕೊರತೆ ಇತ್ತು, ನಿನ್ನ ಒಂದು ಕೈ ಇಲ್ಲ. ಆ ಕೈ ಇಲ್ಲದ್ದೇ ಕಾರಣನೇ ನೀನು ಚಾಂಪಿಯನ್ ಆಗ್ಲಿಕ್ಕೆ ಕಾರಣ. ಏಕೆಂದ್ರೆ ನಿನಗೆ ನಾನು ಒಂದು ಪೇಚನ್ನು ಕಲಿಸ್ಕೊಟ್ಟಿದ್ದೆ. ಗುರುಗಳು ಕಲಿಸಿರ್ತಕ್ಕಂಥ ಒಂದೇ ಒಂದು ಪೇಚಿನಿಂದ ಚಾಂಪಿಯನ್ ಪಟ್ಟವನ್ನ ಧರಿಸ್ಬಿಡ್ತಾನೆ. ಆಗ ಗುರುಗಳು ಹೇಳ್ತಾರೆ, ಇದೆಲ್ಲವೂ ಹೇಗೆ ಸಾಧ್ಯ ಅಂದ್ರೆ, ನಿನ್ನಲ್ಲಿ ಇರ್ತಕ್ಕಂಥ ವೀಕ್ನೆಸ್ ಅನ್ನೇ ಅದನ್ನ ನಾನು ಪವರ್ಫುಲ್ ಆಗಿ ಬಳಸಿದೆ. ಏಕೆಂದ್ರೆ ನಿನ್ನಲ್ಲಿ ನಿನಗೆ ನಿನಗೆ ಎಡಗೈನೇ ಇಲ್ಲ, ಆ ಎಡಗೈ ಇಲ್ಲದ್ದೇನೆ ನಾನು ಎಲ್ಲವೂ ಅದರಿಂದ ಸಾಧ್ಯವಾಗಿ ಮಾಡಿ ತೋರಿಸಿದೆ. ಹಾಗಾದ್ರೆ ವೀಕ್ಷಕರೇ, ನಮ್ಮಲ್ಲಿ ಹಲವಾರು ಕೊರತೆಗಳಿರ್ತವೆ. ಆ ಕೊರತೆಗಳನ್ನೇ ನಾವು ಆ ಕೊರತೆಯಲ್ಲಿ ಕೊರಗಿದ್ರೆ ನಾವು ಯಾವಾಗಲೂ ಯಾವತ್ತೂ ಕೂಡ ಸಮಸ್ಯೆಗೆ ಸಮಾಧಾನ ಕೊಂಡುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅಕಸ್ಮಾತ್ ನೀನು ಅವನು ನಿನಗೆ ಸೋಲಿಸ್ಬೇಕಂದ್ರೆ ನಿನ್ನ ಎಡಗೈಯನ್ನ ತಿರುವಬೇಕು. ನಿನಗೆ ಮತ್ತೊಂದು ಪೇಚಲ್ಲಿ ಅವನು ಹಾಕ್ಬೇಕಂದ್ರೆ, ಅಕಸ್ಮಾತ್ ನಿನಗೆ ಅವನು ಸೋಲಿಸ್ಬೇಕಂದ್ರೆ ನಿನ್ನ ಎಡಗೈಯನ್ನು ಅವನು ತಿರುವಿ, ಹಾಗಾದ್ರೆ ನಿನ್ನ ಎಡಗೈ ತಿರುಗಬೇಕಾದ್ರೆ ನಿನ್ನ ಎಡಗೈನೇ ಇಲ್ಲ. ಇದು ಪಾಯಿಂಟ್. ಅಂದ್ರೆ ಯಾವುದು ಇಲ್ಲಲ್ಲ ಅದರಲ್ಲೇನೆ ಯಶಸ್ಸನ್ನು ಕೊಂಡುಕೊಳ್ಳೋದು, ಇದು ಜಾಣರ ಲಕ್ಷಣ ಅಂತಕ್ಕಂಥದ್ದು. ಹಾಗಾದ್ರೆ ಕಥೆಯಿಂದ ನಮಗೆ ಕೊನೆಗೆ ತಿಳಿಯುವುದಿಷ್ಟೇ, ನಾವು ಕೆಲವೊಂದಿಷ್ಟು ಕೊರತೆಗಳನ್ನು ಹುಡುಕ್ತಾ ಇರ್ತೇವೆ. ಕೊರತೆ ಇರಲಿ ಅಥವಾ ಬಿಡಲಿ, ನಾವು ಯಾವಾಗಲೂ ನಾವು ನಮ್ಮ ಕೊರತೆಗಳು ನಮಗೆ ಅದು ಇಲ್ಲ, ಇದು ಇಲ್ಲ, ಆ ಕೊರತೆ ಇದೆ, ಈ ಕೊರತೆ ಇದೆ ಅಂತಕ್ಕಂಥದ್ದು ನಾವು ಹುಡುಕಾಡ್ತಾ ಇರ್ತೇವೆ. ಆದರೆ ಕೊರತೆ ಹುಡುಕೊಂತ ಕುಂತ್ರೆ ಸಾಗೋದು ಜೀವನ, ಸಾಧಕರಾಗಲು ಸಾಧ್ಯ ಆಗುವುದಿಲ್ಲ. ಇಲ್ಲದ್ರೊಳಗೇನೆ ನಾವು ಎಲ್ಲವನ್ನು ಸಾಧಿ ತೋರಿಸಬೇಕಾಗ್ತದೆ. ಹಾಗಾದ್ರೆ ಈ ಕಥೆಯ ಧ್ಯೇಯ ಇಷ್ಟೇ, ಕೊರಗಿ ಕುಳಿತರೆ ಯಾರು ಕೂಡ ಕೇಳುವರಿಲ್ಲ. ಸಾಧಕರಾಗೋಣ, ಸಾಧಿಸಿ ತೋರಿಸೋಣ. ಜೈ ಹಿಂದ್.